ನಮಸ್ತೆ ಎಲ್ಲರಿಗೂ. ಇದು ನಾನು ಬೆಳಗ್ಗೆ ಹೊತ್ತು ಶುಕ್ರವಾರ ಮಾಡಿದ ವಿಡಿಯೋ ಇದು. ಬೆಳಗ್ಗೆ ನಾನು ಬಂದ್ಬಿಟ್ಟು ಗಾರ್ಡನಲ್ಲಿ ಗಿಡಗಳು ಗಮನಿಸ್ತಾ ಇದ್ದಾಗ ಅಲ್ಲಿ ದಾರ ಏನೋ ಕಟ್ತಾ ಇದ್ದೀನಿ. ಅದನ್ನು ನನ್ನ ಮಗ ವಿಡಿಯೋ ಮಾಡಿದ್ದ, ನನಗೆ ಗೊತ್ತೇ ಇರಲಿಲ್ಲ ಇದು ವಿಡಿಯೋ ಮಾಡಿರೋದು. ಅವನು ವಿಡಿಯೋ ಮಾಡಿ ನಂಗೆ ಕಳಿಸಿದ್ದ, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬೆಳಗ್ಗೆ ಬಂದಾಗ ಈ ಥರ ಗಮನಿಸ್ತೀನಿ, ಯಾವ ಕಾರು ದಾರ ಕಟ್ಟೋದು ಅಥವಾ ಹೇಳಿದ್ದೀನಲ್ಲ ಯೆಲ್ಲೋ ಕಲರ್ ಆಗಿರೋ ಎಲೆ ಎಲ್ಲ ತೆಗೆದು ಈ ಥರ ಹಾಕ್ತಾಯಿರ್ತೀವಿ. ಮೊನ್ನೆ ಪಾಟ್ ಖಾಲಿ ಮಾಡಿದ್ನಲ್ಲ ಇದು, ಇದರೆಲ್ಲ ಹಾಕ್ತಾಯಿದ್ದೀವಿ ಅದು ಫುಲ್ ಆಗೋವರೆಗೂ. ಆಮೇಲೆ ಹುಣಸೆ ಗಿಡ ರೀಪಾಟ್ ಮಾಡಿದ್ದು ಒಂದು ಎಲೆನೂ ಉದುರಲಿಲ್ಲ, ಹಂಗೆ ಸೆಟ್ ಆಗಿಬಿಟ್ಟು ಇವಾಗ ಚಿಗುರು ಸ್ಟಾರ್ಟ್ ಆಗಿದೆ. ಇದು ತುಂಬ ಹೈಟ್ ಬೆಳೆದಿದೆ, ಚೆನ್ನಾಗಿದೆ. ಇವಾಗ 20 ಲೀಟ್ರು ಬಾಟ್ಲಲ್ಲಿ ಇದು ಬಕೆಟಲ್ಲಿ ಇಟ್ಟಿರೋದ್ರಿಂದ ಇನ್ನೂ ಚೆನ್ನಾಗಿ ಚಿಗುರುತ್ತದು, ಚೆನ್ನಾಗಿರುತ್ತೆ. ಅದ್ರ ಚಿಗುರಿಂದ ಸಾರು ಮಾಡ್ತಾರೆ. ಆಮೇಲೆ ಇದು ಹಗ್ಗ ಕಟ್ಟೋದೆಲ್ಲ ಮುಗಿದ್ವು ನಮ್ಮವು. ಇಲ್ಲೊಂದು ಸ್ವಲ್ಪ ಕಟ್ಟಿದ್ದೀನಿ, ಯಾಕೆಂದರೆ ಇಲ್ಲಿ ಕೆಳಗಡೆ ಹೀರೆಕಾಯಿ ಆಮೇಲೆ ಲಾಂಗ್ ಬೀನ್ಸು ಬಳ್ಳಿ ಬೀಜಗಳು ಇಟ್ಟಿದ್ದೀನಿ. ಇಲ್ಲೇ ಹಬ್ಕಳ್ಳಿ ಅಂತ ಇಟ್ಟಿದ್ದೀನಿ ನೋಡಿ. ಇಲ್ಲಿ ನಾನು ಪಿಲ್ಲರ್ಗೆ ಒಂಚೂರು ಕಟ್ಬಿಟ್ಟು ಕೆಳಗಡೆ ಈ ಕಡೆ ಮಾವಿಂದು ಗ್ರೋ ಬ್ಯಾಗಲ್ಲಿ ಮಾವಿನ ಗಿಡ ಹಾಕಿದ್ದೀನಲ್ಲ, ಅದಕ್ಕೆ ಕಟ್ಟಿದ್ದೀನಿ ನೋಡಿ. ಇಷ್ಟು ಒಂದು 4-5 ಬ್ಯಾಗ್, 4 ಬ್ಯಾಗ್ ಏನಾಗಿದೆ ಈ ಥರ ಗ್ರೋ ಬ್ಯಾಗಲ್ಲಿ ಹಗ್ಗ ಸುತ್ತಿಟ್ಟಿರೋದು. ಇವನ್ನ ಇನ್ನು ನಾವು ಎಲ್ಲೆಲ್ಲಿ ಬಳ್ಳಿ ಹಬ್ಬಿಸ್ತೀವೋ ಅಲ್ಲಲ್ಲಿ ಕಟ್ಬೋದು. ಆಮೇಲೆ ಇಲ್ಲಿ ಪ್ರೂನ್ ಮಾಡಿದ್ನಲ್ಲ ದೊಡ್ಡದು ದಾಸವಾಳ ಗಿಡ ಚಿಗುರ್ತಾ ಇದೆ ನೋಡಿ. ಈ ಸರಿ ಚೆನ್ನಾಗಿ ಚಿಗುರ್ಬಿಟ್ಟು ಹೂವು ಬಿಡುತ್ತಾ ನೋಡಬೇಕು. ಯಾಕೆಂದರೆ ಇದು ಗಿಡ ಹಾಕಿದಾಗಿಂದ ಸುಮಾರು 20-25 ವರ್ಷ ಆಗಿರಬೇಕು. ಇದು ಎರಡನೇ ಸರಿ ನಾನು ಪ್ರೂನ್ ಮಾಡಿರೋದು. ನನಗೆ ಆವಾಗ ಮೊದಲು ಸರಿ ಪ್ರೂನ್ ಮಾಡೋದು ಗೊತ್ತಿರಲಿಲ್ಲ. ಅದಾದಮೇಲೆ ಒಂದು 5-6 ವರ್ಷದ ಕೆಳಗಡೆ ಪ್ರೂನ್ ಮಾಡಿದ್ದೆ, ತುಂಬ ಉದ್ದ ಬಂದಿತ್ತು ಅಂತ. ಅದಾದಮೇಲೂ ಹಂಗೆ ಉದ್ದ ಬಂತು, ಇಷ್ಟು ಹಾರ್ಡಾಗಿ ಮಾಡಿರಲಿಲ್ಲ. ಇವಾಗ ಜಾಸ್ತಿ ಹಾರ್ಡ್ ಮಾಡಿದ್ದೀನಿ. ಇದು ಪಾರಿಜಾತ ಗಿಡ ನೋಡಿ, ಎಲೆ ಎಲ್ಲ ತೆಗ್ದಿದ್ದೀನಿ, ಮೊಗ್ಗಿರೋವೆಲ್ಲ ಬಿಟ್ಟಿದ್ನಲ್ಲ, ಮೊಗ್ಗು ಹೂವು ಆಗೋಗಿರೋವು ಈ ಥರ ಹೂವು ಆಗೋಗಿರುತ್ತೆ ನೋಡಿ, ಈ ಥರ ಇರುತ್ತೆ. ಇದನ್ನು ತೆಗೆದು ಬಿಡಬೇಕು. ತೆಗೆದ್ರೆ ಮತ್ತೆ ಅಲ್ಲಿ ಚಿಗುರಿ ಹೂವು ಬರೋಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ಸೀಸನಲ್ಲಿದ್ದಾಗ ನಾವು ಆ ಥರ ಬಂದಿರೋವು ಹೂವು ಮುಗ್ದಿರೋವನ್ನೇ ತೆಗಿತಾ ಇದ್ದರೆ ಸೀಸನ್ ಇರೋವರೆಗೂ ನಮ್ಗೆ ಹೂವು ಸಿಗುತ್ತೆ. ಇಲ್ಲಿ ಎರಡು ಪಾರಿಜಾತ ಗಿಡ ಇದೆ, ಮೊಗ್ಗಿರೋದು ತೋರಿಸ್ತೀನಿ ನಿಮಗೆ ನೋಡಿ. ಮೊಗ್ಗಿರೋದು ಈ ಥರ ಇರುತ್ತೆ. ನೀವು ಬೀಜ ಬೇಕು ಅಂದಾಗ ಹಂಗೆ ಬಿಟ್ಟರೆ ಬೀಜ ಆಗುತ್ತೆ, ಆದರೆ ಹೂವು ಕಮ್ಮಿ ಆಗ್ಬಿಡುತ್ತೆ ಬೀಜಕ್ಕೆ ಬಿಟ್ಟರೆ. ಅದರಿಂದ ನಾನು ಬೀಜ ಏನು ಬಿಡೋಕ್ಕೋಗಲ್ಲ, ಎರಡು ಗಿಡ ಇರೋದ್ರಿಂದ ಬೀಜಕ್ಕೇನು ಬಿಡಲ್ಲ. ಆಮೇಲೆ ಡ್ರ್ಯಾಗನ್ ಫ್ರೂಟು ಇದು ಫಸ್ಟ್ ಹಣ್ಣಾಗ್ಬೋದು ಅನಿಸುತ್ತೆ. ಇದು ರೆಡ್ಡೇ, ವೈಟ್ ಇಲ್ಲ ಅನಿಸುತ್ತೆ ನನ್ನ ಹತ್ರ. ಇವು ಇನ್ನು ಮೂರು ದೊಡ್ಡವು ಆಗ್ತಾಯಿದ್ದಾವೆ. ಇವು ನಾಲ್ಕಾದರೆ ಇನ್ನೆಲ್ಲ ಹಣ್ಣು ಇನ್ನೆಲ್ಲೂ ಮೊಗ್ಗಿಲ್ಲ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಇಲ್ಲಿ ಸ್ವಲ್ಪ ಮಳೆ ಬಂದಿರೋದ್ರಿಂದ ಇದರಲ್ಲಿ ಸ್ವಲ್ಪ ಒಣಗ್ತಾ ಇತ್ತು ಗಿಡ, ಗಲಾಡಿಯ ಅಂತೀವಲ್ಲ ಅದು. ಮಳೆ ಬರೋದ್ರಿಂದ ಅದು ಸ್ವಲ್ಪ ಚೆನ್ನಾಗಿ ಚೇತರಿಸ್ಕೊಂಡಿದೆ. ಮಳೆ ನೀರಿಗೆ ಸಣ್ಣಗೆ ಮಳೆ ಬರುತ್ತಲ್ಲ, ಇವು ಚಿಕ್ಕ ಚಿಕ್ಕ ಗಿಡಕ್ಕೆ ನೀರು ಚೆನ್ನಾಗಿ ಸಾಕಾಗುತ್ತೆ ಸಣ್ಣಗೆ ಬಂದರೆ. ದೊಡ್ಡ ದೊಡ್ಡ ಗಿಡ ಅಗಲವಾಗಿ ಬೆಳೆದಿರುತ್ತಲ್ಲ, ಅವು ಎಲೆಗಳ ಮೇಲೆ ಬೀಳುತ್ತೆ, ಮಣ್ಣಿಗೆ ಬೀಳಲ್ಲ. ಅದರಿಂದ ಮಣ್ಣು ಒಣಗುತ್ತೆ, ನೋಡ್ಕೋಬೇಕು. ಒಂದು 3-4 ದಿನದಿಂದ ಈಗ ಜೋರು ಮಳೆ ಇಲ್ಲ, ಬರೀ ಇಷ್ಟೇ ಬರುತ್ತೆ, ಒಂದು ಸ್ವಲ್ಪ ಹೊತ್ತು ಬಂದಿರುತ್ತೆ ಹೋಗುತ್ತಲ್ವ. ಇಲ್ಲಿ ಸೊಪ್ಪು ಹಾಕಿರೋದೆಲ್ಲ ಚೆನ್ನಾಗಿ ಬರ್ತಾಯಿದೆ. ಇದು ಪಿಂಕು ರೆಡ್ ಬಸಳೆ ಸೊಪ್ಪು, ಸಾರಿ ದಂಟಿನ ಸೊಪ್ಪು, ಅದು ಚೆನ್ನಾಗಿ ಬರುತ್ತೆ. ಇಲ್ಲಿ ಬೆಂಡೆಕಾಯಿ ಗಿಡ ಆಗಲೇ ಹೂವು ಆಗೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಅಲ್ಲಿಂದ ತುದಿಲೇ ಆಗ್ತಾ ಇದ್ದಾವೆ. ಫಸ್ಟ್ ಸ್ಟಾರ್ಟಿಂಗ್ ಹಂಗೆ ಬರುತ್ತೆ. ಇನ್ನೊಂದು ಆಮೇಲೆ ಸೈಡಿಂದ ಮತ್ತೆ ಬರುತ್ತೆ. ಅಲ್ಲಿ ದೊಡ್ಡವಾದರೆ ಕಾಯಿ ಕಿತ್ಬಿಡಬೇಕು, ಆವಾಗ ಮತ್ತೆ ಸೈಡ್ ಬರ್ತಾ ಇರುತ್ತೆ. ಸುಮಾರು ಒಂದು 2-3 ತಿಂಗಳು ನಾವು ಬೆಂಡೆ ಗಿಡದಿಂದ ಕಾಯಿ ತೊಗೋಬೋದು. ಅದಾದಮೇಲೆ ಗಿಡ ಡಲ್ ಆಗ್ತಾ ಬರುತ್ತೆ. ಆವಾಗ ತೆಗೆದ್ಬಿಟ್ಟು ಮತ್ತೆ ನಾವು ಹೊಸ ಬೀಜ ಇಟ್ಕೋಬೇಕು. ಇಲ್ಲಿ ತೊಂಡೆಕಾಯಿ, ಇದು ಲಾಂಗ್ ತೊಂಡೆ ಅನ್ನೋದು, ಉದ್ದ ತೊಂಡೆ ಅಂತಾರೆ. ಇದು ಕಾಯಿ ಸ್ಟಾರ್ಟ್ ಆಗಿದೆ, ಆದರೆ ಫ್ರೂಟ್ ಫ್ಲೈ ಹೊಡಿತಾ ಇದೆ, ಅದರಿಂದ ಕಾಯಿ ದೊಡ್ಡವಾಗ್ತಾ ಇಲ್ಲ. ತೋರಿಸ್ತೀನಿ, ಎಲ್ಲ ಕಡೆ ಕಾಯಿ ಕಚ್ಚಿದೆ, ಕಾಯಿ ಕಚ್ತಾ ಇದೆ. ಇದು ಚೆನ್ನಾಗಿ ಬಿಡುತ್ತೆ, ಉದ್ದುದ್ದ ಇರುತ್ತೆ, ಒಂದು ಬೆರಳಷ್ಟು ಉದ್ದ ಇರುತ್ತೆ ಕಾಯಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹಸಿದು ತಿನ್ಬೋದು, ಸೌತೆಕಾಯಿ ಥರ ಇರುತ್ತೆ, ನೋಡಿಸ್ತೀನಿ. ಆಮೇಲೆ ದೊಡ್ಡವಾದಾಗ ನೋಡಿ ಇಷ್ಟು ಉದ್ದ ಆಗಿದೆ, ಅಲ್ಲಿ ಒಡೆದಿದೆ ಫ್ರೂಟ್ ಫ್ಲೈ, ತೋರಿಸ್ತೀನಿ ನೋಡಿ ಕಿತ್ತಿ. ಇದಿನ್ನು ದೊಡ್ಡದಾದ್ರೂ ಅದ್ರ ಒಳಗಡೆ ಹುಳ ಇರುತ್ತೆ, ನಾವು ಯೂಸ್ ಮಾಡೋಕ್ಕೆ ಬರೋಲ್ಲ ನೋಡಿ, ಈ ಥರ ಆಗಿದೆ. ಅದರಿಂದ ಅದರಲ್ಲಿ ಸಣ್ಣ ಹೋಲ್ ಮಾಡಿಬಿಟ್ಟು ತೂತಿಡುತ್ತೆ, ತೂತು ಮಾಡಿಬಿಟ್ಟು ಅದ್ರ ಮೊಟ್ಟೆ ಇಡುತ್ತಂತೆ. ಅದರಿಂದ ಅದು ನಮಗೆ ಕಾಯಿ ಒಳಗಡೆ ಎಲ್ಲ ಹುಳ ಸ್ಟಾರ್ಟ್ ಆಗೋದು. ಅದನ್ನು ನಾವು ಫ್ರೂಟ್ ಪ್ಲೇ ಟ್ರಾಪ್ಸ್ ಕಟ್ಟಬೇಕು, ಮನೇಲಿ ಎಲ್ಲೋ ಇಟ್ಟಿದ್ದೀವಿ. ಅವಾಗ ಕೆಲಸ ನಡಿಬೇಕಾದ್ರೆ ತಗೊಂಡೋಗಿ ತಗೊಂಡೋಗಿ ಒಂದು ಕಡೆ ಸೇರಿಸ್ಬಿಟ್ಟಿದ್ದೀವಿ. ಹುಡುಕ್ಬಿಟ್ಟು ಕಟ್ಟಬೇಕು. ಕಟ್ಟಿದರೆ ಹಾಗಲಕಾಯಿಲೂ ಹಣ್ಣಾಗಿ ಉದುರ್ತಾ ಇದೆ, ಚಿಕ್ಕ ಚಿಕ್ಕದು ಅನ್ನೆಲ್ಲ. ಅದಕ್ಕೂ ಇದಕ್ಕೂ ಸೇಮ್ ಪ್ರಾಬ್ಲಮ್ಮು. ಇವಾಗ ತರಕಾರಿ ಬಳ್ಳಿಗಳು ಕೂಡ ಹೀರೆಕಾಯಿ ಅವೆಲ್ಲ ಹಾಕಿದ್ದೀವಲ್ಲ, ಅವಕ್ಕೂ ಅದೇ ಥರ ಆಗುತ್ತೆ. ಆದಷ್ಟು ಬೇಗ ಅದನ್ನು ಹುಡುಕಿ ತಂದು ಕಟ್ಟಬೇಕು. ಅಲ್ಲೊಂದು ಇಲ್ಲೊಂದು ಕಟ್ಟಿದ್ರೆ ನಮಗೆ ಸರಿ ಹೋಗುತ್ತೆ. ಇದು ಚೆರ್ರಿ ಟೊಮೊಟೊ. ಇದ್ರ ಚೆರ್ರಿ ಟೊಮೊಟೊ ಎಲೆ ಗಮನಿಸಿ, ಈ ಥರ ಇರುತ್ತೆ. ಆಮೇಲೆ ಇದು ಈ ಥರ ಹುಳ ಬಂದಿರುತ್ತೆ ನೋಡು, ಆ ಒಂದು ಹಾವಿನ ಥರ ಇರುತ್ತೆ ಅದು. ಅದನ್ನ ಇದ್ರಿಗಿನ ತೆಗೆದ್ಬಿಡಿ ಆಗಿಂದಾಗಲೇ. ಎಲ್ಲ ಅಂದರೆ ಎಲ್ಲ ಎಲೆಗಳಿಗೂ ಆವರಿಸ್ಕೊಂಡು ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ. ಅದರಿಂದ ತುಂಬ ಏನು ನಮಗೆ ಡ್ಯಾಮೇಜ್ ಆಗಲಿಲ್ಲ ಅಂದ್ರೂ ಗಿಡ ನೋಡೋಕ್ಕೆ ಚೆನ್ನಾಗಿರಲ್ಲ. ಇದರಿಂದ ಬೇರೆ ಅಕ್ಕಪಕ್ಕ ಇರೋ ಗಿಡಗಳ ಎಲೆಗಳಿಗೂ ಕೂಡ ಸೇರುತ್ತೆ ಅದು. ಅದು ಒಂಥರ ಬೆಸ್ಟೇ, ಒಳಗಡೆ ಸೇರಿಕೊಂಡು ಇರುತ್ತೆ. ಅಕಸ್ಮಾತ್ ನಿಮಗೆ ಒಂದೋ ಎರಡೋ ಇದ್ದರೆ ಮೇಲ್ಗಡೆ ತಲೆ ಥರ ಇರುತ್ತೆ, ಕೆಳಗಡೆ ತುದಿ ಇರುತ್ತೆ. ಅವೆರಡಕ್ಕೂ ಉಗುರಲ್ಲಿ ಟಚ್ ಮಾಡಿ ಗೀರಬೇಕು, ಆವಾಗ ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಜಾಸ್ತಿ ಆದಾಗ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಇದು ಬೆಂಡೆಕಾಯಿ ಗಿಡನೂ ನೋಡಿ, ಇದು ಬೆಸ್ಟ್ ಅಟ್ಯಾಕ್, ಇದೊಂಥರ ಇವಾಗ ಸ್ಟಾರ್ಟ್ ಆಗಿದೆ. ಆ ಥರ ಎಲೆ ಇದ್ದಾಗ ನಾವು ಒಂದೇ ಇದ್ದಾಗ ಕಿತ್ಬಿಟ್ರೆ ಅದು ಮುಂದೆ ಬೆಳೀತಾ ಹೋಗಲ್ಲ. ಈ ಥರ ಮಾಡ್ಕೋಬೇಕು, ಮಾಡ್ಕೊಂಡು ನೋಡ್ಕೊಳ್ತಾ ಇರಬೇಕು. ದಿನ ನೋಡ್ಕೊಂಡ್ರೇ ನಾವು ಗಿಡಗಳು ಬೆಳೆಯೋದು. ನೋಡಿ, ಆ ಕಡೆಯಿಂದ ಈ ಕಡೆ ಬಂದೆ, ಅದರಲ್ಲಿ ಮೂಲಂಗಿ, ಟೊಮೊಟೊ, ಸೊಪ್ಪು, ಆಮೇಲೆ ಮಧ್ಯದಲ್ಲಿ ನಾನು ತರಕಾರಿ ಬಳ್ಳಿಗಳು, ಬಳ್ಳಿ ತರಕಾರಿ ಇಟ್ಟಿದ್ದೀನಿ. ಇದನ್ನು ಚೆರ್ರಿ ಟೊಮೊಟೊನೇ. ಎಲೆ ನೋಡಿ ಈ ಥರ ಐತೆ. ಈ ಸೈಡ್ ಇದೆ ನೋಡಿ ದೊಡ್ಡ ಟೊಮೊಟೊದ್ದು, ಇಲ್ಲಿದೆ ನೋಡಿ. ಇದರ ಎಲೆ ಸ್ವಲ್ಪ ಚೇಂಜ್ ಇರುತ್ತೆ, ಸ್ವಲ್ಪ ವ್ಯತ್ಯಾಸ ಇರುತ್ತೆ, ನೋಡ್ಕೊಂಡು ಇದು ಮಾಡಬೇಕು. ಆಮೇಲೆ ಈ ಟಬ್ಬಲ್ಲಿ ನಾನು ಚಪ್ರದವರೆ ಗಿಡಗಳು ಬೀಜ ಇಟ್ಟಿದ್ದೆ, 3 ಬರ್ತಾ ಇದ್ದಾವೆ, ಇಲ್ಲೇ ಇಟ್ಟಿದ್ದೀನಿ. ಇಲ್ಲೂ ಇನ್ನೊಂದು ಚೂರು ಕೆಳಗಡೆ ಪಿಲ್ಲರ್ಗೆ ಅಲ್ಲಿ ಕಟ್ಟಿದ್ನಲ್ಲ ಆ ಥರ ಕಟ್ಟಬೇಕು. ಆಮೇಲೆ ಇದು ದಾಸವಾಳ ನೋಡಿ, ನಾಟಿ ಚೆನ್ನಾಗಿ ಅರಳಿದೆ. ಅದೇ ಗಿಡದಲ್ಲಿ ಇನ್ನೊಂದು ಹುಳ ಹೊಡೆದಿರೋದು. ಸಾಯಂಕಾಲ ಹುಳ ಜಾಸ್ತಿ ಬರುತ್ತೆ ಅಂತ ಹೇಳಿದ್ದೀನಲ್ಲ, ಸಾಯಂಕಾಲ ಮಳೆ ಬರುತ್ತೆ, ನಾವು ಔಷಧಿ ಹೊಡೆಯೋಕ್ಕಾಗಲ್ಲ. ಬೆಳಗ್ಗೆ ಹೊಡೆದಿರ್ತೀವಿ, ವಾರದಿಂದ ಹೊಡೆದಿದ್ದೆ. ಹೊಡೆದ್ರೂ ಮತ್ತೆ ಈ ಥರ ಸಣ್ಣಗೆ ಎಲೆ ಮೇಲೆಲ್ಲ ಮಳೆ ಬಂದಾಗ ಅದ್ರದ್ದು ಹೋಗ್ಬಿಡುತ್ತೆ ಪವರು. ನೆಕ್ಸ್ಟ್ ಅದು ಹಂಗೆ ಕಂಟಿನ್ಯೂ ಆಗುತ್ತೆ. ಮಳೆಗಾಲದಲ್ಲಿ ಸ್ವಲ್ಪ ಬೆಸ್ಟ್ ಅಟ್ಯಾಕ್ ಜಾಸ್ತಿನೇ, ನೋಡ್ತಾನೇ ಇರಬೇಕು. ನಮಗೇನಾದ್ರು ಒಂದು ಸ್ವಲ್ಪ ಮಳೆ ಇಲ್ಲ ಅಂದಾಗ ನಾವು ಅದು ಇದು ಸ್ಪ್ರೇ ಮಾಡ್ಕೊಂಡು ಕಾಪಾಡ್ಕೋಬೇಕಷ್ಟೇ. ಆಮೇಲೆ ಮಿಲಿಬಗ್ಗು ಅಲ್ಲನ ಇದೆಯಾ ಅಂತ ನೋಡ್ಕೊಂಡು ಅವನು ಫಸ್ಟು ಕೈಯಿಂದನೇ ಹೊಸ್ಕಾಕಿ ತೆಗಿಬೇಕು. ಸಾಮಾನ್ಯ ಮಿಲಿಬಗ್ಗು ಮಳೆಗಾಲದಲ್ಲಿ ಕಮ್ಮಿ ಅನ್ಸುತ್ತೆ ನನಗೆ. ಆಮೇಲೆ ಇದು ಅಷ್ಟೇ ಚಿಕ್ಕದಾಗ್ಬಿಟ್ಟಿದೆ ಇವಾಗ. ಆಮೇಲೆ ಇದು ತುಂಬ ಹೈಟ್ ಬೆಳೆಯುತ್ತೆ ಗಿಡ, ಎಷ್ಟೇ ಪ್ರೂನ್ ಮಾಡಿದ್ರೂ ಉದ್ದುದ್ದ ಹೋಗುತ್ತೆ, ಕೊನೆ ಕೊನೆಗೆ ಬಿಡುತ್ತೆ ಇದು ಹೂವು. ಇದು ಎರಡು ಗಿಡ ಇದೆ, ಇವತ್ತೆರಡು ಬಿಟ್ಟಿದೆ ನೋಡಿ. ಇದು ಅಷ್ಟೇ, ಚಿಕ್ಕದ್ರಲ್ಲಿ ಮೊಗ್ಗು ಹುಳ ತಿಂದರೆ ಈ ಥರ ಸರಿಯಾಗಿ ಅರಳಲ್ಲ, ಎಲೆ ಕಟ್ ಕಟ್ಟಾದಂಗೆ ಇರುತ್ತೆ, ಅರ್ಧಂಬರ್ಧ ಹೂವು ಅರಳುತ್ತೆ. ಆಮೇಲೆ ಇವತ್ತಿದು ಬೀಜದಿಂದ ಬಂದಿರೋದು, ಎರಡು ಹೂವು ಒಟ್ಟಿಗೆ ಅರಳಿತ್ತು, ಒಂದೇ ಚಿಕ್ಕ ಗಿಡನೇ ಇದು. ಇದು ಮದರ್ ಪ್ಲ್ಯಾಂಟ್ ಹೋಯ್ತು, ಕಟಿಂಗ್ ಇಟ್ಟಿದ್ದು ಬಂದಿತ್ತಲ್ವ, ನೋಡ್ಸಿದ್ದೀನಿ ಇದು ಎಷ್ಟೋ ಸರಿ, ಒಂದೊಂದು ಬಿಡ್ತಾಯಿತ್ತು, ಇವತ್ತು ಎರಡು ಬಿಟ್ಟಿದೆ. ಆಮೇಲೆ ಇದು ನಾಟಿ ರೋಜು, ಇದು ತುಂಬ ಘಮ ಇದೆ. ಆಮೇಲೆ ಡಾರ್ಕು ಪಿಂಕು ಚೆನ್ನಾಗಿದೆ. ಇವತ್ತು ಮಾವಿನಹಣ್ಣು ಕಲರ್ ಬಂದಿದೆ, ಇನ್ನು ಜಾಸ್ತಿ ಕಲರು ಬರೋಕ್ಕೆ ಬಿಡೋಕ್ಕೆ ಅಳಿಲಿನ ಕಾಟ ಅಂಥೇಳಿ ಇದು ಮಾಡ್ಕೊಂಡು ಇವತ್ತು ನಾನು ಹೆಂಗೋ ಶುಕ್ರವಾರ ಅಲ್ವ, ಪೂಜೆಗಿಡೋಣ ಅಂತ ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಮಾವಿಂದು. ಸುಮಾರು ಒಳ್ಳೆ ಸೈಜೇ ಬಂದಿದೆ, ನಾವು ಹೊರ್ಗಡೆ ತೊಗೊಳ್ತೀವಲ್ಲ ಅದಕ್ಕಿಂತ ದೊಡ್ಡ ಸೈಜೇ ಬಂದಿದೆ. ನೋಡಿಸ್ತೀನಿ ನಿಮಗೆ. ಎರಡು ಕೀಳ್ತಾ ಇದ್ದಾರೆ, ನಮ್ಮ ಅಳಿಯನ ಕೈಲೇ ಹಾರ್ವೆಸ್ಟ್ ಮಾಡಿಸ್ದೆ ನೋಡಿ. ಈ ಥರ ಎಷ್ಟು ದೊಡ್ಡದಿದೆ ಅಂತ ಹಣ್ಣು ತೋರಿಸ್ತೀನಿ. ಇನ್ನೂ ಒಂದು 3-4 ದಿನ ನಾವು ಮನೆಗೆ ಇಟ್ಕೊಂಡ್ರೆ ಕಲರ್ ಬಂದಿದೆಯಲ್ಲ, ದೇವ್ರಿಗಿಟ್ಟಾದಮೇಲೆ ಒಂದು 3-4 ದಿನ ಆದರೆ ಅದು ಹಣ್ಣಾಗ್ಬೋದು. ನೋಡಿಸ್ತೀನಿ, ಅದೇನಾದ್ರು ಕಟ್ ಮಾಡಿ ತೆಗಿಬೇಕಾದ್ರೆ ವಿಡಿಯೋ ಮಾಡಿದರೆ ನಿಮಗೆ ಶೇರ್ ಮಾಡ್ತೀನಿ. ಈ ಸರಿ ಇದು ಹೋದ ಸರಿ ಬಿಟ್ಟಿರೋಕ್ಕಿಂತ ಕಾಯಿ ಸೈಜ್ ತುಂಬ ದೊಡ್ಡದಾಗಿದೆ. ಹೋದ ಸರಿ 3 ಈ ಸೈಜ್ ಇದಕ್ಕಿಂತ ಸ್ವಲ್ಪ ಚಿಕ್ಕವು 3 ಬಂದಿದ್ವು, ಈ ಸರಿ 2 ಬಂದಿದ್ದಾವೆ ದೊಡ್ಡವು. ಚಿಕ್ಕ ಚಿಕ್ಕವು 4 ಬಂದಿದ್ವು, ತೋರಿಸಿದ್ದೇನೆ ನಿಮಗೆ ಮೊದಲು. ಅದೇ ಗಿಡದ ಕಾಯಿ ಇವಾಗ 2 ಫಸ್ಟ್ ಬಂದಿರೋವು ಇವು ಮಾತ್ರ 2 ದೊಡ್ಡವಾದವು. ನೆಕ್ಸ್ಟು ಇದನ್ನು ಡ್ರಮ್ಮಲ್ಲಿ ಹಾಕಬೇಕು ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಇದ್ರ ಕಾಯಿನೂ ಚೆನ್ನಾಗಿದೆ, ಹಣ್ಣೂ ಚೆನ್ನಾಗಿದೆ. ಆಮೇಲೆ ಇವತ್ತೆರಡು ಅಂಜೂರ ಹಣ್ಣು ಬೇರೆ ಇದೆ, ಅದನ್ನು ಕೀಳ್ತೀನಿ. ಅದನ್ನು ಪೂಜೆಗಿಡೋಕ್ಕಾಗುತ್ತೆ. ಶುಕ್ರವಾರ ಸಾಮಾನ್ಯ ಸೋಮವಾರ ಯಾವುದೋ ಒಂದು ಹಣ್ಣು ಸಿಗುತ್ತೆ, ನಾನು ಈ ನಡುವೆ ನೋಡಿದ್ದೀನಿ. ಇದು ನಾಳೆ ನಾಡಿದ್ದು ಹಣ್ಣು ಆಗ್ಬೋದು, ಆದ್ರೂ ಕೀಳ್ತೀನಿ. ಯಾಕೆಂದರೆ ಒಂದು ಕಡೆ ಬಾಯಿ ಬಿಟ್ಟಾಗ ಅಲ್ಲಿ ಸ್ವಲ್ಪ ಹುಳಗಳು, ಸಣ್ಣ ಸಣ್ಣ ಹುಳಗಳು ಒಳಗಡೆ ಸೇರೋ ಚಾನ್ಸ್ ಇರುತ್ತಲ್ವ. ಇನ್ನು ಇದು ಇನ್ನೂ ಓಪನ್ ಆಗಿಲ್ಲ, ಅಂಥವು ಮಾತ್ರ ಬಿಟ್ಟಿರ್ತೀನಿ ನೋಡಿ. ಇದು ಓಪನ್ ಆಗಿದೆಯಲ್ಲ, ಈ ಥರ ಬಿಟ್ಟಾಗ ಚಿಕ್ಕ ಚಿಕ್ಕ ಇರುವೆ ಅದು ಇದು ಸೇರುತ್ತೆ. ಆಮೇಲೆ ಅವತ್ತು ಶುಕ್ರವಾರ ಪೂಜೆ ಮಾಡಿದೆ, ಪೂಜೆ ಮಾಡಿ ಮಾವಿನ ಹಣ್ಣು ಇಟ್ಟಿದ್ದೀನಿ. ಅಂಜೂರ ಏನು ಇಡೋಕ್ಕೆ ಹೋಗಲಿಲ್ಲ, ತಿಂದರು. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಿದ್ದೀನಿ.
ನಿಮಗೆ ವಿಡಿಯೋ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಈ ಥರ ನಾವೇ ಬೆಳೆದು ನಾವೇ ಪೂಜೆಗೆ ದೇವ್ರಿಗೆ ಎಡೆ ಇಡೋದು, ನೈವೇದ್ಯಕ್ಕೆ ಇಡೋದು ಅಂದರೆ ಎಷ್ಟು ಖುಷಿ ಅನಿಸುತ್ತಲ್ವ. ಅದು ಅಲ್ಲದೆ ಶುಕ್ರವಾರ ಸೋಮವಾರ ಬಂದಾಗ ಮಾತ್ರ ನಂಗೆ ತುಂಬ ಖುಷಿಯಾಗುತ್ತೆ. ಎರಡು ದೊಡ್ಡ ಸೈಜಿನ ಹಣ್ಣು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.